ಯಲ್ಲಾಪುರ ಪಟ್ಟಣದ ನಾಯಕನಕೆರೆಯ ದತ್ತ ಮಂದಿರ ಲೋಕಾರ್ಪಣೆಗೆ ಕ್ಷಣಗಣನೆ. ಪಟ್ಟಣದಲ್ಲಿ ಸಮಿತಿ ಅಧ್ಯಕ್ಷ ಗೋಪಾಲಕೃಷ್ಣ ಹಂಡ್ರಮನೆ ಮಾಹಿತಿ. ಶ್ರೀ ದತ್ತ ಮಂದಿರದ ಆವರಣದಲ್ಲಿ ಶ್ರೀ ದತ್ತ ಮಂದಿರ ನಿರ್ಮಾಣ ಸಮಿತಿ ಅಧ್ಯಕ್ಷ ಗೋಪಾಲಕೃಷ್ಣ ಭಟ್ ಹಂಡ್ರಮನೆ ನೂತನ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ ಕುರಿತು ಪೂರ್ವ ಸಿದ್ಧತೆ ಕುರಿತು ಮಾಹಿತಿ ನೀಡಿ, ಪಟ್ಟಣದ ನಾಯಕನಕೆರೆಯ ತಟದಲ್ಲಿ ಹಸಿರಿನ ಸಿರಿಯ ಮಧ್ಯೆ ಮೈದೆಳೆದ ಶಿಲಾಮಯ ದತ್ತ ಮಂದಿರವು ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಸಕಲ ಸಿದ್ಧತೆಯಾಗಿದೆ ಎಂದರಲ್ಲದೆ, ದೀರ್ಘ ಇತಿಹಾಸ ಹೊಂದಿರುವ ನಾಯಕನಕೆರೆ ದತ್ತ ಮಂದಿರವನ್ನು ಶ್ರೀರಾಮಚಂದ್ರಾಪುರ ಮಠ ಶ್ರೀಗಳ ನಿರ್ದೇಶನದಂತೆ ಸಂಪೂರ್ಣ ಶಿಲಾಮಯವನ್ನಾಗಿಸಿ ನಿರ್ಮಿಸಲಾಗಿದ್ದು, ಡಿಸೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ಮೂರು ದಿನಗಳ ಕಾಲ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮಂದಿರ ಲೋಕಾರ್ಪಣೆ ಹಾಗೂ ಮೂರ್ತಿ ಪ್ರತಿಷ್ಠಾನಾ ಕಾರ್ಯಕ್ರಮವು ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತೀ ಶ್ರೀಗಳ ಅಮೃತ ಹಸ್ತದಿಂದ ನೆರವೇರಲಿದೆ. ಮೊದಲ ಹಂತದಲ್ಲಿ ಶಿಲಾಮಯ ದೇಗುಲವನ್ನು ಲೋಕಾರ್ಪಣೆಗೊಳಿಸಲಾಗುತ್ತಿದ್ದು, ಮುಂದಿನ ಹಂತದಲ್ಲಿ ಸಂಪೂರ್ಣ ದೇಗುಲ ಸಂಕೀರ್ಣ ನಿರ್ಮಾಣಗೊಳ್ಳಲಿದೆ. ಡಿಸೆಂಬರ್ ಹದಿಮೂರರಂದು ಮಧ್ಯಾಹ್ನ ಮೂರು ಗಂಟೆಗೆ ಚಂಡೆವಾದ್ಯ ಪೂರ್ಣಕುಂಭ ಸ್ವಾಗತದೊಂದಿಗೆ ಶ್ರೀಗಳ ಪುರಪ್ರವೇಶವಾಗಲಿದ್ದು, ಸಂಜೆ ನಾಲ್ಕು ಗಂಟೆಗೆ ಕಾರ್ಕಳ ಅನಂತ ಪದ್ಮನಾಭ ಭಟ್ ಅವರಿಂದ ಕೀರ್ತನೆ ಹಾಗೂ ವಿದ್ವಾನ್ ಗಣಪತಿ ಭಟ್ ತಂಡದವರಿಂದ ಗಾನವೈಭವ ನಡೆಯಲಿದೆ. ಡಿಸೆಂಬರ್ ಹದಿನಾಲ್ಕರಂದು ಪುನಃ ಪ್ರತಿಷ್ಠೆ ಜರುಗಲಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಧರ್ಮಸಭೆ, ವಾಣಿ ರಮೇಶ್ ಹೆಗಡೆ ಅವರಿಂದ ಭಕ್ತಿ ಸಂಗೀತ, ಸಂಜೆ ಆರು ಮೂವತ್ತಕ್ಕೆ ಯಕ್ಷಗಾನ. ಡಿಸೆಂಬರ್ ಹದಿನೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಡಾಕ್ಟರ್ ಕೆ ಸಿ ನಾಗೇಶ್ ಅವರಿಂದ ದೇಹೋ ದೇವಾಲಯ ಪ್ರೋಕ್ಷಂ ಪ್ರವಚನ, ಗೌರಿ ಕುಲಕರ್ಣಿ ಅವರಿಂದ ಗಾಯನ ಸೇರಿದಂತೆ ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ದೇಗುಲದ ಪಕ್ಕದಲ್ಲಿ ಕಾರ್ಯಕ್ರಮಗಳಿಗಾಗಿ ಬೃಹತ್ ವೇದಿಕೆಯನ್ನು ಸಿದ್ಧಪಡಿಸಲಾಗಿದೆ. ಪ್ರತಿನಿತ್ಯ ಅನ್ನ ಸಂತರ್ಪಣೆ ಸಹ ಜರುಗಲಿದೆ. ವಿವಿಧೆಡೆಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವ ನಿರೀಕ್ಷೆ ಇದ್ದು, ವಿಶ್ವದರ್ಶನ ಶಾಲೆಯ ಆವಾರ, ಶಾರದಾಂಬ ದೇಗುಲ ಹಾಗೂ ಹುಲ್ಲೂರ್ಮನೆ ದೇಗುಲದ ಆವಾರದಲ್ಲಿ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಾಮಚಂದ್ರಾಪುರ ಮಠದ ಪ್ರತಿನಿಧಿ ಮಹೇಶ್ ಚಟ್ನಳ್ಳಿ, ಪ್ರಮುಖರಾದ ಪ್ರಮೋದ್ ಹೆಗಡೆ, ರಾಮಚಂದ್ರ ಚಿಕ್ಯಾನ್ಮನೆ, ರಮೇಶ್ ಹೆಗಡೆ, ನಾಗರಾಜ್ ಮದ್ಗುನಿ ಇದ್ದರು.
ಮೂರು ದಿವಸ ವಿಶೇಷವಾಗಿ ಕಾರ್ಯಕ್ರಮಗಳೆಲ್ಲ ನಡೀತದೆ. ಸ್ವಾಮೀಜಿಯವರು ನಾಳೆ ಮೂರು ಗಂಟೆಗೆ ರಾಘವೇಶ್ವರ ಸ್ವಾಮೀಜಿಗಳು ಬರ್ತಾರೆ. ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಬೇಕು ಎನ್ನುವಂತ ಒಂದು ತಯಾರಿಯಲ್ಲಿ ನಾವೆಲ್ಲ ಇದ್ದೇವೆ. ಜೊತೆಗೆ ಪೂರ್ಣಕುಂಭ ಸ್ವಾಗತ ಮತ್ತು ಅತ್ಯಂತ ಶ್ರೇಷ್ಠವಾದಂತಹ ಎಲ್ಲ ವಾದ್ಯಗಳ ಜೊತೆಗೆ ಅವರನ್ನ ಬರಮಾಡಿಕೊಳ್ಳಲಾಗ್ತದೆ. ಹಾಗೆ ವೇದದ ಕಾರ್ಯಕ್ರಮ ಮತ್ತು ಪ್ರತಿಷ್ಠಾಂಗ ಕಾರ್ಯಕ್ರಮಗಳು ನಾಳೆ ಬೆಳಗಿನಿಂದ ಪ್ರಾರಂಭವಾಗಿ ಹಿರೇಗಂಗೆಯವರ ಒಂದು ನೇತೃತ್ವದಲ್ಲಿ ಹದಿನೈದು ಜನ ವೇದ ವಿದ್ವಾಂಸರುಗಳು ಇದನ್ನು ಮಾಡಲಿಕ್ಕಿದ್ದಾರೆ. ಇವತ್ತಿನಿಂದ ಕೃಷ್ಣ ಯಜುರ್ವೇದ ಪಾರಾಯಣ ಮತ್ತು ನಿನ್ನೆಯಿಂದ ಗುರುಚರಿತ್ರೆ ಪಾರಾಯಣ ಪ್ರಾರಂಭವಾಗಿದೆ. ಇದು ಸತತವಾಗಿ ಮೂರು ದಿವಸ ಅನುಷ್ಠಾನಗಳ ಜೊತೆಗೆ ದತ್ತ ಮಂದಿರಕ್ಕೆ ಶಕ್ತಿಯನ್ನು ತುಂಬುವ ಜೊತೆಗೆ ದೇವರ ಪ್ರತಿಷ್ಠಾಪನೆಯನ್ನ ಮಾಡಲಿಕ್ಕಾಗತ್ತೆ. ಎಲ್ಲರಿಗೂ ಸಹಿತ ನಾವು ಅತ್ಯಂತ ಆತ್ಮೀಯವಾಗಿ ಅವರನ್ನು ಬರಮಾಡಿಕೊಳ್ತೇವೆ ಮತ್ತು ಮೂರು ದಿವಸ ಅನ್ನ ಸಂತರ್ಪಣೆಯನ್ನು ಎಲ್ಲ ಜನಕ್ಕೆ, ಸಮಾಜದ ಎಲ್ಲ ವರ್ಗಗಳಿಗೂ ಸಹಿತ ಇಡಲಾಗಿದೆ. ಆದ್ದರಿಂದ ಎಲ್ಲ ಜನರು ಬಂದು ಸಹಕಾರವನ್ನು ಕೊಟ್ಟು ದೇವರ ಪ್ರಸಾದವನ್ನು ಸ್ವೀಕರಿಸಿ ನಮಗೂ ಹಾಗೂ ಈ ಯಲ್ಲಾಪುರದ ಎಲ್ಲ ಜನತೆಗೂ ಸಹಿತ ಅನುಕೂಲವಾಗುವಂತೆ ದತ್ತ ಮಂದಿರದ ಒಂದು ಅನುಗ್ರಹ ಎಲ್ಲರಿಗೂ ಸಿಗುವಂತಾಗಲಿ ಎನ್ನುವ ನೀವು ಹೇಳಿದ್ದಕ್ಕೆ ನಮ್ದು ಒಪ್ಪಿಗೆ. ಎಸ್, ಮತ್ತು ಅದರಲ್ಲಿ ಅರ್ಥ ಇಲ್ಲ. ನೀವು ಯಾವಾಗಾರು ನೀವು ಏನಾದ್ರು ನಾವು ಅಲ್ಲ.